ಯವ್ವ, ಯಾವ ಬೇ?
ಯಾಕಪ್ಪ?
ಯವ್ವ, ಆಪಿಲಿಗೆ ಹೋಗೋಣ.
ಅಲ್ಲೇ ಅಂಗಡಿ ಇದ್ದಿರ್ಬೇಕಪ್ಪ, ಯಾಕ?
ಯಾಕೂ ಬೇ, ನೀರಿನ ಪೈಪ್ ಮ್ಯಾಗ ಏನದ ದನಗಳು ಕಾಲಿಟ್ಟು ಹೊಡೆದ ಯವ್ವ ಒಂದು. ಅದಕ್ಕೆ ಅದು ತರಬೇಕು. ಇಲ್ಲಿ ಯಾರಿಗೆ ಹೇಳ್ತೀನಿ, ಆಜು ಬಾಜು ಹೊಲಗಳಿದ್ದಾಗ ಯಾರಿಗೆ ಹೇಳಿದ ಅದನ್ನ ತಂದು ಕಿಸಿ ಇವತ್ತಿನ ಪುಟ್ಟಾಗ ಜೋಡಿಸಿ ನೀರು ಬಿಡ್ತೀನಿ. ಮತ್ತೇನಾರ ಬೇಕಂದಾಗ ಅಪ್ಪ ತರಲಕ್ಕ ಅದು ಪೈಪ್ ಹೊಸದು.
ಅಯ್ಯವ, ಯಾವ ತಂದು ಹೋಗ್ಸಿರ್ಬೇಕ? ಅಯ್ಯೋ, ಹೊಲ್ದಾಗ ಒಬ್ರು ಬಳ್ಕೊಂಡು ಹೋಲಿ ಅಲ್ಲ, ನಡು ಒಡ್ಡಿ ಬಿಡ್ತಾರೆ ಯಾರು ನಡು ಹೊಲ್ದಾಗ ತಂದು ಬಿಟ್ಟಿದ್ದ ಏನ್ ಕತಿ?
ಯಾರಿಗೂ ಗೊತ್ತು, ಹೋಗ್ಬಿಟ್ರಾಗ ಏನದ ಹೊಡೆದಿತ್ತು ಪೈಪ್, ದನಗಳ ಹೆಜ್ಜೆನೇ ಇತ್ತು ಮತ್ತೆ.
ಅದಕ್ಕೆ ಎಷ್ಟ್ ಹೇಳ್ತದ, ಹೇಳೋದು ಮಾತಿನ ಕೇಳ್ತೀರಿ. ಎದ್ ಕೂಡಲೇ ಹೋರಿ ಹೋರಿ ಒಂದ್ ತಾಸು ಹೊಲಕ್ಕೆ ಹೋಗಿ ಬರ್ರಿ ಅಂದ್ರೆ ಹೊಟ್ಟೆರ ಮಾತು ಕೇಳಂಗಿಲ್ಲ. ಅಲ್ಲೇ ಬಿದ್ದಲ್ಲೇ ಹುಯ್ ಹುಯ್ ಅಂತ ಹುಯ್ಗರ್ಕೋತ ಏನದ ಹಿಂಗ ಕಾಲ್ ಕಾಯ್ತಿರ್ ಖರೆ, ಹೊಟ್ಟೆ ಹೊಲಕ್ಕೆ ಹೋಗೋದಿಲ್ಲ ಮುಂದಿನ ಅದು ಕೂಡಲೇ.
ಏ ನೀನು ನಾ ದಿನ ಹೋಗೋ ಟೈಮ್ಗೆ ಹೋಗಿನಿಲ್ಲ.
ಹೌದಪ್ಪ, ಆಫೀಸ್ ಕೆಲ್ಸ ಗೊತ್ತಿಲ್ಲ, ಟೈಮ್ ನೋಡಿ ಹೋಗು.
ಯಾವ ನನಗೆ ಕನಸು ಬಿದ್ದಿರ್ತದೆ ಏನು, ಬಂದ್ ಕಿಸಿನ ದನ ಬಿಡ್ತಾರ ಹಿಂಗೆ ದನಗಳೇನ ಪೈಪ್ ಹೋಯ್ತಾ ಅಂತ ಹೇಳಿ.
ಹ್ಞೂ, ಕನಸು ಬಿದ್ದಿತ್ತಂದ್ರೆ ಏನದ ಹೋಗ್ತಿದ್ದೇನೆ ಎದ್ದು ದನ ತುಳಿಲಿಕ್ಕಿನ ಮೊದ್ಲೇ.
ಯವ್ವ, ನಿನ್ನ ಮುಂದೆ ಅದಕ್ಕೆ ಏನು ಹೇಳಂಗಿಲ್ಲ ನಾವು. ಇಂಥದಕ್ಕೆ ಏನು ಮಾತಾಡಲ್ಲ ನಿನ್ನ ಮುಂದೆ. ಅವನವನು ಒದರಾಕತ್ತೆ, ವಾರ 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 ಒದರು ಒಂದೇ ಸಮಯ ಸುಮ್ಮನೆ ಒದರದೇ ಮಾಡ್ತೀನಿ ನೀನು. ಏ ಅವನು ಒಯ್ದ ಕಿಸಿನ ಕಡೆ ಆಪೆಲ್ಲ ಹೇಳ.
ಅಪ್ಪ ಅಲ್ಲೇ ಅಂಗಡಿ ಕೂತಿರ್ಬೇಕು, ಅವ ಎಲ್ಲಿಗೆ ಬರ್ತಾನ? ಮನೆಗೆ ಊಟಕ್ಕೆ ಬರ್ತಾನ ಒಂದೆರಡಕ್ಕೆ.
ಹ್ಞೂ ಆಯ್ತಳ, ಅಪ್ಪನ ಬರಕ್ಕೆ ಹೋಗ್ತೀನಿ ಅಂಗಡಿಗೆ ಈಗ.
ಹ್ಞೂ, ಹೋಗು, ಉಗುಳ್ತಾನ ಅವಿಟ್ಟು ಉಗುಳ್ಸೊಂಬ ಅವ್ನ ಕಲೆ.
ಏನು ಹೇಳದವ ನಿಮ್ಗೆ? ನಾವೇ ಮಾಡ್ತೀವಿ ಬೇಕತ್ತೆ ಏನ್ ಲೆಕ್ಕದ ಮಾತಾಡ್ತೀರಿ, ಏನು ಹೇಳೋದು ಏನು ಬಿಡೋದು ನಿಮ್ಗೆ ಕಡೆ.
ಎಟ್ಟಿ ಎತ್ಕೊಂಡು ಎಲ್ಲ ಮಾಡಿದ್ರೆ ಎಲ್ಲ ಸುದ್ದಿರ್ತದೆ, ಎಟ್ಟಿ ಎತ್ಕೊಂಡು ಮಾಡಕ್ಕೆ ಇಲ್ಲ ಅನ್ಕೊಳಕ್ ಹೆಂಗದು?
ಮತ್ತೆ ದಿನ ನಾವು ಮಾತಾಡಿದ್ರೆ ಮತ್ತೆ ಮಾಡ್ತಾರವ?
ದಿನ ನೀ ಮಾಡಂಗಿಲ್ಲ ನನ್ನ.
ಮತ್ತೆ ಹೆಂಗೆ ಮಾತಾಡ್ತಿಲ್ಲ?
ಅದು ಹೋಲ್ ಬಿಡು, ಆಕಿ ಮತ್ತೆ ಬಂದಲ್ಲ, ಚಾ ಕುಡಿಯಕ್ ಕರ್ಕೊಂಡ್ ಹೋಗು.
ಯಾವ ಬಂದಾಗ ಆತಿ?
ಏನು ಆತನ್ನ ಮುಖ ಆಳ್ತು ಹೂ ಹೇಳ್ದಂಗ.
ಹೇ ಏನಿಲ್ಲವ, ಏನಿಲ್ಲ, ನಕ್ಕೋತ ಕೇಳಿದ್ರು ತಪ್ಪೇನು?
ಯಾರಿಗೆ ಗೊತ್ತಪ್ಪ, ಆತಿ ಬಂದ ಸುದ್ದಿ ಕೇಳಿ ನಗು ಬತ್ತೋ ಏನ್ ನಕ್ಕೋತ ಹೇಳ್ಬೇಕತ್ತಿ ನನಗೆ ಗೊತ್ತಿಲ್ಲಪ್ಪ, ಯಪ್ಪ ನಿನಗೆ ಗೊತ್ತು.
ಯವ್ವ, ನಾ ಹೆಂಗೆ ಮಾತಾಡಿದ್ರು ಒಂದು ಏನು ಅಂತಿಲ್ವೇ?
ಹೆಂಗ್ ಮಾತಾಡ್ಲಕ್ಕೇನು ಬಿಡ್ಲಕ್ಕೇನು ಹೋಗು. ಆಕಿ ನಮ್ಮ ಮಕ್ಳು ಕರ್ಕೊಂಡ್ ಬಂದ ಇಲ್ಲ ನೋಡು, ಕರ್ಕೊಂಡ್ ಬಂದ ತಂದರಪ್ಪ, ಯಾರಿಗೆ ಗೊತ್ತು, ಇಬ್ರು ಬಂದ್ರ ಎಷ್ಟು ಮಂದಿ ಬಂದ್ರ ನೋಡು ಅವರು.
ಹೌದಾ ಯವ್ವ? ಏವ ಹಂಗಾರ ಲಗ್ನ ಆದ ಬಳಕ ಮತ್ತೆ ಕರ್ಕೊಂಡೆ ಬಂದಿರ್ಬೇಕು ಬೇ ಎಲ್ಲಾರನ್ನ. ತಡಿ, ಹೋಗಿ ಕರ್ಕೊಂಬರ್ತೀನಿ.
ಯಾರಿಗೆ ಗೊತ್ತಪ್ಪ, ಹೋಗಿ ಕರ್ಕೊಂಡರ ಬಾ, ಹೋಗು, ಚಾ ಮಾಡ್ತೀನಿ.
ಮತ್ತೆ ಹಾಲು ಚಾ ಮಾಡಕ?
ಯಾಕಪ್ಪ, ನಿಮ್ಮ ಮತ್ತೆ ಗಜ್ಜೆ ಕುಡಿಲತ್ತ?
ಯಾರಿಗೆ ಗೊತ್ತಾ, ಏನು ಗೊತ್ತಾ ನಿನ್ನ ಅವನು?
ಮತ್ತೆ ಅದಕ್ಕೆ ಅಂದಪ್ಪ, ಕಾಳಜಿ ಮಾಡಕತ್ತೀರಿ ಅತ್ತಿಗೆ ಯಾಕ, ಹಾಲು ಅದಾವ ಇಲ್ಲವ, ಹಾಲು ತರ್ಲಿಲ್ಲ ಅಂತ ಹೇಳಿ ಅದಕ್ಕೆ ಅಂದಪ್ಪ ಯಪ್ಪ.
ನಮ್ಮ ಅವ್ನ ಮಾತು ಯಾಕೋ ಬೇರೆ ಅನಿಸ್ಲಕತ್ತಲ್ಲ. ನಮ್ಮ ಕರೆ ಏನ್ರ ಹೇಳಿ ಮತ್ತೆ ಅವನ ಮುಂದೆ.
ಹುಡ್ಗ, ಏನ್ ವಿಚಾರ ಮಾಡ್ಕೊತ ನಿಂತಿ, ಹೋಗಲ್ಲ?
ಹಾಂ ಹಾಂ ಆಯ್ತು ಬೇ, ಹೋಗಿ ಕರ್ಕೊಂಬರ್ತೀನಿ.
ಏನ್ ಸಾಹೇಬ್ರ ಅಟ್ ಖುಷಿಯಾಗಿ ಹೊಂಟ್ರ? ಎಲ್ಲಿ ಹೊಂಟ ನೀವ? ಅವ ನಿಮ್ಮ ಅತ್ತೆ ಬಂದಲ್ಲ, ಚಾ ಕುಡಿಯಕ್ಕೆ ಕರ್ಕೊಂಡ್ ಬರಪ್ಪ ಕಳಿಸಿ ನೀವು ಹೊಂಟನ. ಹಾ, ಆತಿ ಬಂದದಕ್ಕೆ ಸಾಹೇಬ್ರ ಮುಖ ಅಳ್ಳದನು, ಅದಕ್ಕೆ ಎಲ್ಲಕತ್ತಿ ನಾನು. ಏನಲ್ಲ ಅನ್ನೋದು? ಏ ಏನಿಲ್ಲ, ನಿನ್ ಗೊತ್ತಾಗೋ ಮಾತಲ್ಲದು. ಅದು ಏನು ಮಾತುಗಳ ಏನೋ ನಿಮ್ಗೆ ಯಾರಿಗೆ ಗೊತ್ತಾ? ಇನ್ನ ಯಾಕ ಇಲ್ಲಿ ತಿರುಗಾಡಕತ್ತಿಲ್ಲ? ಸಾಯಂ ಟೈಮ್ ಆಗಿಲ್ಲ, ಹೋಗ್ಬೇಕು ಅನ್ನೋದ ಇಲ್ಲ ಅನ್ನೋದ ಇನ್ನು ನಿನಗ? ಯಾವ ಇನ್ನೂ ಒಂದು ತಾಸು ಅದು ಹೋಗ್ತೀನಿ ಇರವ. ಹ್ಞೂ, ನೋಡು, ಇನ್ನೂ ಒಂದು ತಾಸು ಹತ್ತೆ ಯಾಕಡೆ ತಿರುಗಾಡ್ಕೊತ ಹೋಗಿ ಮತ್ತೆ ಯಾರು ಜೋಡೋರ್ ಯಾರು ಜೋಡೋರ್ ಜಗಳ ತೆಗೆದು ಏನ್ರ ಲಾಗೋಡ್ ತಂದೆ ಮತ್ತೆ ಹಾಕಿ ಹೇರ ಬಿಡ್ತೀನಿ ಮತ್ತೆ ನಿನಗ. ಈ ಮತ್ತೆ ಈ ಸತಿ ನಿಮ್ಮ ಅಪ್ಪ ಹೇಳಿಲ್ಲ, ಏನ್ರ ತಕೊಂಬಂದಿದ್ರೆ ಇನ್ನೊಂದ್ ಸತಿ ನಿಮ್ಮ ಅಪ್ಪ ಹೇಳಿ ಬಡ್ಸೇ ಬಿಡ್ತೀನಿ ಮಗ ಮತ್ತೆ ನಿನಗ. ಯಾವಾಗ ನಿನ್ನ ತುಂಬ ಮತ್ತೆ ಸುಮ್ ಕೂತಾಗ ಬಂದು ತೊಳ್ಕೊಂಡಿರ್ತಾರ, ಅನ್ಸ್ಕೊಂಡ್ ಬರ್ಲ ನಮ್ಮ ಮನೆಗೆ? ಅನ್ಸ್ಕೊಂಬಾತೇನ್ ಹೇಳಿ ನೀನು ಖರೆ ಅವ್ರಂದ್ರ ನೀನು ಹೊಳೆನು ಹೊಡಿಯೋದು ಬಡಿಯೋದು ಅದೆಲ್ಲ ಯಾಕೆ ಮಾಡ್ತಿ? ಮತ್ತೆ ಏನ್ರ ಹೇಗೆ ಸಸ್ಕಪ್ಪ ಮಾತಾಡ್ತಾರ, ನಮ್ಮ ಸಿಟ್ಟು ತೊಳ್ಕೊಳ್ಳೋದಾಗಲ್ಲ ಕಡಿ. ಎಟ್ರ ಸಿಟ್ಟು ಗಳಿಸಿಯಪ್ಪ ಇರೋನೇ ಒಂದು ಏನದಿ ಹಾ.
ಸಾಲಿ ಟೈಮ್ ಆಗ್ಯದ, ಸಾಲಿ ಹೋದ್ಬಿಟ್ಟು ಬಸ್ ಇನ್ನ ಟೈಮ್ ಆಗಿಲ್ಲ ಅಂತ ಹೋಯ್ತು ನೋಡಿ. ಎಲ್ಲಿಗೆ ಹೋಗ್ತಾನೆ ಯಾರಿಗೆ ಗೊತ್ತ, ಹರಿಗಾಡ್ಕೊತ.
ಯವ್ವ, ಯಾಕ ಹೊಟ್ಟಿನ ಗ್ಯಾಸ್ ಹಿಡ್ದಂಗಾಗೈತೆ?
ಯಾಕಪ್ಪ?
ಯಾಕನ್ ಗೊತ್ತಿಲ್ಲವ.
ಯಾಡುವಾಗ ಅಲ್ಲಿ ಇಲ್ಲಿ ಕೂತು ಉಂಟಲ್ಲ, ಅದಕ್ಕೆ ಆಗ್ತದ ನೀನು ಯಾಕ? ಅಯ್ಯ, ಮತ್ತೆ ಹೇಳ್ತೀವಿ ಒಂಚೂರು ರಂಚ ಹಿಡ್ಲಕ್ಕಾಗಲಿಲ್ಲ. ಅಯ್ಯ, ನಾನು ಮುಂದೆ ಹೇಳಿ ಕೇಳು, ಈಗೆಲ್ಲಕತ್ತ ನೋಡು.
ಇಲ್ಲವ, ಇವತ್ತು ಮುಂಜಾನೆ ಚಾಲು ಆಗ್ಯದ ಯಾಕನ?
ಯಪ್ಪ, ಎದಕ್ಕೆ ಕೇಳದಕ್ಕ ಮೊದಲು ಒಂಚೂರು ರಂಚ ಹಿಡಿಸ್ಕೋ ಅಂದ್ರೆ ಕಡಿಮೆ ಆಕ್ಕದದು. ಈಗ ಹಿಡಿದು ಕಡಿಮೆ ಆಗ್ತಾನ, ಉಂಡು ಮಕ್ಕಳತ್ತಿ ಹಿಡಿತೀನಿ ಹೇಳ. ಹಂಗಾರ ಒಂಜರ ಹೊಟ್ಟೆ ತಂಪಂದು ಏನಾರ ಮಾಡ್ಕೊಂಡ್ ಬಂದೇನು?
ಬ್ಯಾಡವ ಯವ್ವ.
ಹೇಳ್ತೀನಲ್ಲಪ್ಪ ನಿಮ್ಮ ತಂಗಿ ಇತ್ತಾಗ.
ಬ್ಯಾಡ ಹೇಳ್ಬೇ, ಬೇಕಾದ್ರೆ ಆಮೇಲೆ ನಾನೇ ಮಾಡ್ಸ್ಕೊಂಡು ಕುಡ್ತೀನಿ.
ತಂಗಿ, ಹುಡುಗರೆಲ್ಲ ಕಾಣಲಾಗ್ಯಾವಲ್ಲ, ಎಲ್ಲಿ ಹೊರಗಿರ ನಿಂತವ ಏನು? ಹೆಣ್ಣು ಹುಡುಗರು ಹೊರಗೆ ಕೂತಾವಲ್ಲ, ಉಸು ಮಾತಾಡ್ಕೊತ. ಹೌದಾ? ಏನ ಅಲ್ಲಿ ಬೇಡ, ಈ ಕಡೆ ತಗೊಂಬ, ಅದನ್ನ ಇಲ್ಲೇ ಹಾಕ್ತೀನ.
ಇರ್ಲಿ ಬಿಡವ ತಂಗಿ, ಇಲ್ಲೇ ಒಣಗ್ತದೆ, ಅದನ್ನ ಯಾಕೆ ಮತ್ತೆ ಆ ಕಡೆ ಹಾಕ್ತಿ?
ನಾ ಈ ಕಡೆ ಹಾಕ್ಬೇಕಂತ ಮಾಡಿದ್ದೆ.
ಇರ್ಲಿ ಬಿಡವ, ಬಾರ ಒಳ ಬಾ.
ಹಾ, ನಾ ಬಂದೆ ನಡಿ. ಏನು ಮಾಡಲಿ, ಬ್ಯಾಸರ ಆಗ್ಯದ. ಟಿವಿ ನೋಡೋಕ್ಕೂ ಬೇಸರ, ಎಲ್ಲದಕ್ಕೂ ಬೇಸರ. ಒಬ್ಬಾಕಿನೇ ಬಂದೆ ನಾನು. ಯಾರನ್ನಾರ ಅವ್ರ ಅಕ್ಕನಾರ ತಂಗಿನಾರ ಕರ್ಕೊಂಬಂದ್ರೆ ಪಾಡಾಕಿತ್ತು. ಹ್ಞೂ.
ಯವ್ವ, ಅತ್ತಿ ಮಗಳ ಕರ್ಕೊಂಡ್ ಬಂದಾಳ, ನಾ ಈಗಿನ ಬಂದ ಅಂತ ಗೊತ್ತಿಲ್ಲ ಬಿಡು ನನಗೆ. ಯವ್ವ, ಬಂದ್ರಲ್ಲ ಅತ್ತ ಇತ್ತು ಕೊನೆಗೆ. ಹಾಂ, ಹೊರಗರ ಯಾರಿಲ್ಲ, ಒಬ್ಬಕ್ಕೆ ನಿಂತಾಳ. ಒಬ್ಬಕ್ಕೆ ಎದಕ್ಕೆ ನಿಂತಾಳ ಹೊರಗೆ? ಏ, ಅದಕ್ಕೆ ಯಾಕೆ ನಿಂದ್ರಲ್ಲ ಬಿಡು. ಏ, ಹೆಂಗೂ ನನಗೂ ಆಕೆ ಒಬ್ಬಕ್ಕೆ ಸಿಗೋದು ಬೇಕಾಗಿತ್ತು, ಹೆಂಗೂ ನಿಂತಾಳ, ಮಾತಾಡ್ಸಿರಾಯ್ತು ಹೋಗಿ. ಯಾವಾಗ ಬಂದ್ರು ಅತ್ತಿ ಮಗಳು? ಆರಾಮ?
ಹ್ಞೂ ಹ್ಞೂ ಆರಾಮದಿ ನೀನು?
ಹ್ಞೂ, ನಾನು ಆರಾಮಪ್ಪ. ಹ್ಞೂ, ಏನು ಮತ್ತೆ ಸಮಾಚಾರ? ಬಂದಿರಿ, ಬಂದ ಕೇಸಿಂದ್ರ ದೊಡ್ಡವ್ರ ಮನೆಗೆ ಕೂತಿರಿ, ನಮ್ಮ ಮನೆ ಕಡೆ ಏನು ಬಂದೇ ಇಲ್ಲ.
ಲಗ್ನಕ್ಕೆ ಬಂದಿದ್ವಿ, ಲಗ್ನ ಎಲ್ಲಿ ಇರ್ತಾವ ಮತ್ತೆ ಆ ಮನ್ಯಾಗ ಇರ್ಬೇಕು ನಾವು.
ಓ, ಹಿಂಗೇನ್ರಿ? ಗೊತ್ತಿದ್ದಿಲ್ಲ ರೀ ನಿಮಗೆ?
ಈಗ ಗೊತ್ತಾಯ್ತಲ್ರಿ.
ಹಾಂ ರೀ, ಗೊತ್ತಾಯ್ತು ರೀ. ನೀವು ನೋಡಿದ ಖುಷಿಯಾಗಿ ಎಲ್ಲ ಮರ್ತು ಬಿಟ್ಟೈತ್ರಿ ನಮಗೆ ರೀ.
ಏನು ಮಾಡೋದು, ಬರೋದಿಲ್ಲಲ್ಲ ಹೊಟ್ಟೆ ಫೋನ್ಯಾಗಟ್ ಮಾತಾಡೋದು. ಯಾಕಂದ್ರೆ ಅಲ್ಲಿಗೆ ಬಂದ್ರೆ ನಿಮ್ಗೆ ಮತ್ತೆ ಯಾರು ಹಿಡ್ಕೊಂಡ್ರೆ ಹೆಂಗೆ ಮಾಡ್ತೀರಿ?
ಏ, ಹಂಗೇನಿಲ್ಲ, ಕೆಲಸ ಇರ್ತದೆ, ಹಿಂಗಾಗಿ ಬರೋಕ್ಕಾಗಿಲ್ಲ. ಮತ್ತೆ ನೀ ಬರ್ಬೇಕು ಮನೆ ಕಡೆಗೆ ನೋಡೋಣ.
ಮತ್ತೆ ನಾ ಈಗ ಬಂದಿನಲ್ಲ.
ಅದಕ್ಕೆ ಅಲ್ಲ ನಾ ಬಂದಿದ್ದು, ನೋಡ್ಕಿಸಿ ಕರ್ಕೊಂಡು ಹೋಗ್ಬೇಕಂತೇಳಿ.
ನೀನೇ ಅಂತೂ ನಾ ಇದ್ದಲ್ಲಿ ಬರಬೇಡ, ನೀ ಇದ್ದಲ್ಲೇ ನಾ ಬರ್ತೀನಿ.
ಹೆಂಗೆ ಕಲಕ್ತವೋ, ಈ ಸತಿ ನೀ ಬಂದಿಲ್ಲ, ಇನ್ನೊಂದ್ಸತಿ ನಾನೇ ಬರ್ತೀನಿ. ಇನ್ನೊಂದ್ಸತಿ ನಾನೇ ಯಾಕೆ ಬರೋದು? ಇನ್ನೊಂದ್ಸತಿ ನೀನೇ ನಮ್ಮ ಮನೆ ಬದುಕಿಸಿ ನನ್ನ ಜೊತೆ ಸಂಸಾರ ಮಾಡಬೇಕು. ಹಂಗೆ ಅಕ್ಕ ನೋಡಕತ್ತೀನಿ ಮುಂದಿನ.
ಬರೀ ಇದೇ ಹೇಳೋದಾಯ್ತು. ಇನ್ನ ಏನು ಯಾರಿಗೂ ಏನು ಇನ್ನ ಹೇಳೇ ಇಲ್ಲಲ್ಲ. ಅತ್ತಿಗೂ ಹೇಳಿಲ್ಲ, ಮಾವುಗೂ ಹೇಳಿಲ್ಲ ಕಣ್ಣ. ಮಾವುಗೂ ಏನು ಗೊತ್ತೈತೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನಮ್ಮ ಅವ್ವಗೂ ಹೇಳಿಯೇ ಬಿಟ್ಟಿಯೇ ಗೊತ್ತಿಲ್ಲ. ಬರೀ ಇದೇ ಹೇಳಕತ್ತಿ. ಅದೇ ಯಾವಾಗ ಕರ್ಕೊಂಡು ಹೋಗ್ತೀಯ ಏನೋ ನಿಮ್ಮ ಮನೆಗೆ?
ಭಾಳ ತಲೆ ಕೆಡಿಸ್ಕೋಬೇಡ, ಹೊಟ್ಟೆ ತಲೆ ಕೆಡಿಸ್ಕೊಳ್ಕೋಬೇಡ. ನಾ ಅದಿನಲ್ಲ, ನಾ ಇರೋ ತಲೆ ಕೆಡಿಸ್ಕೋಬೇಡ. ಒಟ್ಟು ನಿನ್ನ ಮದುವೆ ಆಗವ ಅಂದ್ರೆ ಆಗವ, ನನ್ನ ತಲೆಯಾಗ ಫಿಕ್ಸ್ ಮಾಡ್ಕೊಂಡ್ರೆ ಮುಗೀತದ. ಯಾರು ಹೇಳಿದ್ರು ಕೇಳಂಗಿಲ್ಲ ನಾನು. ನಿಮ್ಮ ಅವ್ಗ ಗೊತ್ತಿದ್ರು ನಿಮ್ಮ ಅವ್ಗ ಅದೆಲ್ಲ ಅಪ್ಪರಿಗೆ ಕೇಳ್ತೀರಿ, ನಿಮ್ಮ ಅವ್ಗ ಗೊತ್ತಿರ್ಲಕ್ಕಿಲ್ಲ. ನಾನೇ ಮಾತಾಡ್ತೀನಿ ತಡಿಯ ತಡಿ. ನಮ್ಮ ಮಂಜ ಹೋಗ್ಬೇಕಂತ, ನಮ್ಮ ಮಂಜಾಕಂದ ಹೋಗ್ಬೇಕಂತ ಲಗ್ನ ಎಲ್ಲ ಕೂತೀನಿ. ನಮ್ಮ ಮಂಜಾಕಂದ ಲಗ್ನ ಆದ ಮರುದಿನನೇ ನಮ್ಮದು ಲಗ್ನ ಏನಾದ್ರು ಫಿಕ್ಸ್ ಮಾಡಿಸ್ಬಿಡ್ತೀನಿ.
ಯಾಕಂದ್ರೆ ನನಗೆ ನೀನು ಬಿಟ್ಟಿರೋಕ್ಕಾಗಲ್ತು. ಬರೇ ಫೋನ್ಯಾಗ ಅಷ್ಟು ಮಾತಾಡ್ತಿ, ಬಾ ಅಂದಕರ ಬರಂಗಿಲ್ಲ ಬಿಡಂಗಿಲ್ಲ.
ಈಗ ಅದಿಲ್ಲ ನಿನ್ನ ಬೆಲೆಕ್ಕೆ ಹಿಂದಿನ ಬಿಡು, ಈಗಿನ ಅಟ್ಟೆ ಮಾತಾಡು. ಹೌದು, ಒಬ್ಬಕ್ಕೆ ಬಂದಿತ್ತಲ್ಲ ಹೊರಗೆ, ಏನು ಮಾಡಕತ್ತಿದ್ದಿ?
ಏನಿಲ್ಲ, ಬಟ್ಟೆ ಒಣಗಕತ್ತೆ ಬಂದಿದ್ನೆ. ಬಟ್ಟೆ ಒಣಗಕ್ಕೆ ಒಳಗೆ ಹೋಗೋದಕ್ಕೆ ನೀ ಬಂದಿ.
ಹೌದಾ?
ಹ್ಞೂ ಹ್ಞೂ
ನೀ ಎಷ್ಟು ಚಂದ ಕಾಣಕತ್ತಿ ಗೊತ್ತೇನ ಈಗ?
ಎಷ್ಟು ಚಂದ ಕಾಣತ್ತೀನಿ?
ನೀ ಹೆಂಗದಿ ಅಂತೇಳಿ ಬಾಯಿ ಮಾತನ್ನ ಹೇಳಕ ಶಬ್ದಗಳೇ ಇಲ್ಲ, ಅಷ್ಟು ಭಾರಿ ಕಾಣತಿ.
ಹೌದಾ, ಕರೆಗೂ?
ಹ್ಞೂ, ಮತ್ತೆ ಕರೆ ಗೊತ್ತು ಕೇಳಕತ್ತಿಯಲ್ಲ, ನೀ ಚಂದ ಇದ್ದದಕ್ಕೆ ಇಲ್ಲ ನಾನು ಲವ್ ಮಾಡೀನಿ.
ಓಹೋ, ಸಾಹೇಬ್ರ ಅಂತೂ ಇಂತೂ ತಮ್ಮ ಹುಡುಗಿ ಜೊತೆ ಮಾತಾಡಕತ್ತಾರ ನಂಗೆ ಆಯ್ತು. ಆಹಾ. ನೋಡುತ್ತಾ ನೋಡುತ್ತಾ ವೈನಿನಿ ಅವನನು ನೋಡುತ್ತಾ, ಕಾಡುತ್ತಾ ಕಾಡುತ್ತಾ ಎಣನಿ ವೈನಿನ ಕಾಡುತ್ತಾ, ಕೇಳುತ್ತಾ ಕೇಳುತ್ತಾ ಎದೆ ಬಡಿತವ ಕೇಳುತ್ತಾ, ಹಾಡುತ್ತಾ ಹಾಡುತ್ತಾ ಸವಿಯಾಗಿಯೇ ಹಾಡುತ್ತಾ.
I I ಸೊಮ್ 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 ಇರ್ಬೇಕು, ಒಂದೇ ಹಾಡ್ದೆ ಅಂದ್ರೆ ನೋಡ್ಬೇಕು ನಿನಗೆ ಹೇಳ್ತೀನಿ ನೀನು.